ರಫ್ತು ಮಾರುಕಟ್ಟೆಗಳಿಗೆ ಗುಣಮಟ್ಟದ ಮಾನದಂಡಗಳು ಮತ್ತು ಪ್ರಮಾಣೀಕರಣಗಳು. ಯಾಕೆ ಮಾನದಂಡ ಬೇಕು ಅಥವಾ ಪ್ರಮಾಣೀಕರಿಸಬೇಕು ಅಂದರೆ ಅದು ಒಂದು ಮೌಲ್ಯವರ್ಧನೆ, ವ್ಯಾಲ್ಯೂ ಎಡಿಷನ್. ರಫ್ತು ಅಂತ ಕೂಡಲೇ ಕ್ವಾಲಿಟಿ ಮತ್ತು ಗುಣ ಮತ್ತು ಅದಕ್ಕೆ consistency in quality and quantity is very very important. ವಿಶ್ವಕ್ಕೆ ನಮ್ಮಲ್ಲಿರೋ ಒಳ್ಳೆತನವನ್ನು ತೋರಿಸಲಿಕ್ಕೆ ಇದು ಸರಿಯಾದ ಸಮಯ. ಆಲ್ರೆಡಿ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ, ಇಪ್ಪತ್ತೈದು ಕಂಟ್ರಿ ಆಲ್ರೆಡಿ ಎಕ್ಸ್ ಇಂಪೋರ್ಟ್ ಮಾಡಿಕೊಂಡಿದೆ. Karnataka ಮತ್ತು ದೇಶದ ಪ್ರಾಡಕ್ಟು ರಫ್ತು ಆಗ್ತಾ ಇದೆ. ಅದು ಎಸ್ಪೆಷಲಿ ನಾನು ಹೇಳ್ತಾ ಇರುವಂಥದ್ದು ಸಾವಯವವಾಗಿ ಪ್ರಮಾಣೀಕರಿಸಿದ ಪದಾರ್ಥಗಳು ಒಳ್ಳೆ ರೇಟಿಗೆ ಹೋಗ್ತಾ ಇದೆ. ಒಂದೇ ಒಂದು ಸರಪಳಿ ಸ್ಟಾರ್ಟಿಂಗ್ ಫ್ರಮ್ ಫಾರ್ಮರ್ಸಿಂದ ಗ್ರಾಹಕನ ಕೈಗೆ ತಲುಪೋ ತನಕ ಲಾಸ್ಟ್ ಇನ್ನು mile distribution has to be tracked and traced. Export ಯಾವ ಮಾಡುವಾಗ ಯಾವಾಗ ಬರುತ್ತೆ ಬ ಅದರ ಗುಣಮಟ್ಟವನ್ನು ನೋಡೋಕ್ಕೆ ಅದರಲ್ಲಿ ಬೇರೆ ಬೇರೆ ಸ್ಟ್ಯಾಂಡರ್ಡ್ಸ್ ಇದೆ. ಇಂಡ್ ಗ್ಯಾಪ್ ಅಂತಿದೆ, ಗುಡ್ ಅಗ್ರಿಕಲ್ಚರಲ್ ಪ್ರಾಕ್ಟೀಸಸ್. ಇದನ್ನು ಡೆವಲಪ್ ಮಾಡಿದ್ದು ಗ್ಲೋಬಲ್ ಗ್ಯಾಪ್ ಅಂತ ಸ್ಟ್ಯಾಂಡರ್ಡ್ ಇದೆ. ಇರೋ ಐರೋಪ್ಯ ದೇಶದಲ್ಲಿರುವ ಇ ಕಾಮರ್ಸ್ ಮಾರ್ಕೆಟ್ನವರು ಎಲ್ಲ ಒಟ್ಟು ಸೇರಿ ಮಾಡಿರುವಂಥ ಒಂದು ಸರ್ಟಿಫಿಕೇಷನ್ ಪ್ರೋಗ್ರಾಮ್ ಅದು. ಅದನ್ನು ಮುಖ್ಯವಾಗಿ ಇಟ್ಟುಕೊಂಡು ನಮ್ಮ ದೇಶದಲ್ಲಿ ಕ್ವಾಲಿಟಿ ಕೌನ್ಸಿಲ್ ಆಫ್ India ಈ ಇಂಡ್ ಗ್ಯಾಪ್ ಅಂತ ಹೇಳುವ ಒಂದು ಸ್ಟ್ಯಾಂಡರ್ಡನ್ನು ಡೆವಲಪ್ ಮಾಡಿದ್ದಾರೆ. ಮುಖ್ಯ ಉದ್ದೇಶ complete tracking and traceability of the entire supply chain. ಇದು ಮಾಡಿದ ತಕ್ಷಣ ಗ್ರಾಹಕನಿಗೆ ನಿಮ್ಮ ಕೃಷಿಯ ಬಗ್ಗೆ ಒಂದು ವಿಶ್ವಾಸ ಹುಟ್ಟುಬಿಡ್ತದೆ. F P O can go for good agriculture practices certification. ಇದು ಒಂದು ಅವಕಾಶ ನಿಮಗೆ. ಇದನ್ನು ಮಾಡಿಸ್ಕೊಂಡ್ರೆ it this is benchmark with Global GAP ಅಂತ ಸ್ಟ್ಯಾಂಡರ್ಡ್. ಐರೋಪ್ಯ ದೇಶಕ್ಕೆ ಸೂಪರ್ ಮಾರ್ಕೆಟಿಗೆ ಮಾರ್ಕೆಟಿಗೆ ಮಾಡುವ ಅವಕಾಶ ಇದೆ. ಆಲ್ರೆಡಿ ಮಹಾರಾಷ್ಟ್ರದಿಂದ ದ್ರಾಕ್ಷಿ ಹಣ್ಣುಗಳು ಹೋಗ್ತಾ ಇದೆ. ನಮ್ಮ Karnataka ದಿಂದ ದಾಳಿಂಬೆ ಇನ್ನಿತರೆ ಫ್ರೂಟ್ ಪ್ರಾಡಕ್ಟ್ಸನ್ನು ನಾವು ಎಕ್ಸ್ಪೋರ್ಟ್ ಮಾಡುವ ಅವಕಾಶ ಇದೆ. H A C C P ಅಂತ ಹೇಳ್ಕೊಂಡು, hazardous analysis critical control point ಅಂತ ಹೇಳ್ಕೊಂಡು, packing house, storage facility, grading, sorting ಮಾಡ್ತಿದ್ರೆ ಈ ಒಂದು ಸರ್ಟಿಫಿಕೇಷನ್ನು ತಗೊಳ್ಳೋದು ತುಂಬ ಉಪಕಾರ ಇದೆ. ಅಥವಾ I S O twenty two thousand, ಇದು ಗುಣಮಟ್ಟವನ್ನು ಕಾದಿರಿಸಲಿಕ್ಕೆ ಮತ್ತು ಮಾಲಿನ್ಯ ಏನೇ ಕಂಟ್ಯಾಮಿನೇಷನ್ ಇದ್ರೂ ಅದನ್ನು ಅಡ್ರೆಸ್ ಮಾಡಿ ಪ್ರಿವೆನ್ಷನ್ ಮಾಡೋಕ್ಕೆ ತುಂಬ ಉಪಯೋಗವಿದೆ. ಸಾವಯವ ಪ್ರಮಾಣೀಕರಣದಲ್ಲಿ ಬೇರೆ ಬೇರೆ ಸ್ಟ್ಯಾಂಡರ್ಡ್ ಇದೆ. ಎನ್ ಒ ಪಿ ಅಂತ National Organic Program of United State Department of Agriculture. U S A ಮಾರ್ಕೆಟ್ಗೆ ನೀವು ಎಕ್ಸ್ಪೋರ್ಟ್ ಮಾಡ್ತಿದ್ರೆ N O P U S D A certification ಬೇಕು. ಐರೋ ಐರೋಪ್ಯ ರಾಷ್ಟ್ರಕ್ಕೆ ಎಕ್ಸ್ಪೋರ್ಟ್ ಮಾಡ್ತಿದ್ದರೆ ಅವರ ಸ್ಟ್ಯಾಂಡರ್ಡ್ ಇದೆ, ಯುರೋಪಿಯನ್ ರೆಗ್ಯುಲೇಷನ್. ಕೆನಡಾಕ್ಕೆ ಹೋಗ್ತಿದ್ರೆ ಕೆನಡಿಯನ್ ಆರ್ಗ್ಯಾನಿಕ್ ಸ್ಟ್ಯಾಂಡರ್ಡ್ ಅಂತ ಇದೆ. ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಸ್ಟ್ಯಾಂಡರ್ಡ್ಸ್ಗಳಿವೆ. ವೆರೈಟೀಸ್ ಆಫ್ ಪ್ಯಾಕಿಂಗ್ ಮೆಟೀರಿಯಲ್ಸಿಗೆ ಅವೈಲೇಬಲ್ ಇದೆ. ಅದನ್ನು ಯಾವ ಥರ ಬ ಪ್ಯಾಕ್ ಮಾಡಬೇಕು, ಮತ್ತು ಒಂದು ಸ್ಯಾಂಪ್ಲಿಂಗ್ ಮಾಡೋದಿದೆ, ರೆಪ್ರೆಸೆಂಟೇಟಿವ್ ಸ್ಯಾಂಪಲ್ ಸ್ಯಾಂಪಲ್ ಮಾಡಿ N A B L accredited laboratory ಇದೆ, ಅದರಲ್ಲಿ ಅನಾಲಿಸಿಸ್ ಮಾಡಬೇಕಾಗುತ್ತೆ. ಬೇರೆ ಬೇರೆ ಥರದ ಕಲುಷಿತತೆ ಬರುವ ಸಾಧ್ಯತೆ ಇದೆ. ಸೂಕ್ಷ್ಮಾಣುಜೀವಿಗಳಾಗಿರ್ಬೋದು, ಕೆಮಿಕಲ್ ಕಂಟ್ಯಾಮಿನೇಷನ್ ಆಗಿರ್ಬೋದು, ಘನ ಲೋಹಗಳ ಕಂಟ್ಯಾಮಿನೇಷನ್ ಇರಬಹುದು, ಸಿಂಥೆಟಿಕ್ ಡೈ ಇರಬಹುದು, ಕುಲಾಂತರಿತ ಬೀಜ ಬಂದಿರಬಹುದು, ಕೆಲ ವಿಷಯದಲ್ಲಿ ಫಿಸಿಕಲ್ ಕಂಟ್ಯಾಮಿನೇಷನ್ ಇರಬಹುದು, ವೀಡಿಸೈಡ್ ಕಳೆನಾಶಕದ ರೆಸಿಡ್ಯೂ ಇರಬಹುದು. ಇದೆಲ್ಲವನ್ನು ನಾವು ಗಮನಕ್ಕೆ ತಗೋಬೇಕಾಗುತ್ತೆ. ರೆಸಿಡ್ಯೂ ಇರಬಾರ್ದು ಸಾವಯವ ಸರ್ಟಿಫೈ ಮಾಡಿದ ಪ್ರಾಡಕ್ಟಲ್ಲಿ. ಮೂವತ್ತ ಒಂದು ಡಿಸ್ಟ್ರಿಕ್ಟ್ಸ್ ಇದೆ. ಪ್ರತಿ ಒಂದು ಡಿಸ್ಟ್ರಿಕ್ಟ್ಸಿಂದ ಒಂದೊಂದು ಪ್ರಾಡಕ್ಟನ್ನು ನಾವು ಐಡೆಂಟಿಫೈ ಮಾಡಿ ಎಕ್ಸ್ಪೋರ್ಟ್ ಮಾಡೋ ಅವಕಾಶವಿದೆ. ಅಥವಾ ನಮ್ಮ ಎಲ್ಲ ತಾಲೂಕಿಂದ ಇನ್ನೂರ ಮೂವತ್ತಾರು ತಾಲೂಕಲ್ಲಿ ಒಂದೊಂದು ಸಂಸ್ಥೆಯನ್ನು ಮಾಡಿಕೊಂಡು ಒಂದೊಂದು ಪ್ರಾಡಕ್ಟನ್ನು ಐಡೆಂಟಿಫೈ ಮಾಡಿ ಸಂಘ ಸಂಸ್ಥೆಯವರು ಅದಕ್ಕೆ ಬೇಕಾದ ಎಲ್ಲ ಕ್ರಮಗಳನ್ನು ಸಾರ್ಟ್ ಅನಾಲಿಸಿಸ್ ಮಾಡಿಕೊಂಡು ಮಾಡಿತು ಅಂದರೆ ಅವಕಾಶ ಬಹಳಷ್ಟಿದೆ. ಗ್ರಾಹಕನಿಗೆ ಸರಿಯಾದ ಮಾಹಿತಿ ಕೊಡಬೇಕು ನಮ್ಮ ಪ್ರಾಡಕ್ಟ್ ಬಗ್ಗೆ. ತಪ್ಪು ಮಾಹಿತಿ ಕೊಡುವ ಪ್ರಮೇಯ ಬಂದಿದೆ ಈಗ, ಯಾಕಂದರೆ ಡಿಮಾಂಡ್ ಅಷ್ಟಿರುವ ಕಾರಣ ಅದನ್ನು ನಾವು ಅವಾಯ್ಡ್ ಮಾಡಬೇಕು. ಬೀಜದಿಂದ ಹಿಡಿದು ಗ್ರಾಹಕನಿಗೆ ತಲುಪುವ ತನಕ ಆ ಬಗ್ಗೆ ಗಮನ ಕೊಡಬೇಕಾಗುತ್ತೆ, ಗುಣ ಗುಣಮಟ್ಟದ ಬಗ್ಗೆ. ಸ್ಟ್ಯಾಂಡರ್ಡ್ ರೆಗ್ಯುಲೇಟಿಂಗ್ ಬಾಡಿ ಅಪಿಡದವರು ಇಲ್ಲೇ ಇದ್ದಾರೆ. ಆ ಜೈವಿಕ್ ಭಾರತ್ ಅಂತ ಹೇಳ್ಕೊಂಡು ಸಂಪೂರ್ಣ ಸಾವಯವ ಅಂದರೆ ಆ ಲಾಂಛನವನ್ನು ಬಳಸ್ ಬಳಕೆ ಮಾಡಬಹುದು. F S S I licence ಬೇಕಾಗುತ್ತೆ ನೀವು ಪ್ರೊಸೆಸಿಂಗ್ ಯೂನಿಟ್ ಅಥವಾ ಟ್ರೇಡಿಂಗ್ ಆ್ಯಕ್ಟಿವಿಟಿ ಮಾಡ್ತಿದ್ರೆ. ಜೈವಿಕ್ ಭಾರತ್ ಲೋಗೋವನ್ನು ಯೂಸ್ ಮಾಡಬೇಕು. ಇದು ಐಡೆಂಟಿಫಿಕೇಷನ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿ. ಮತ್ತು Q C I, Quality Council of India ಅಂತ ಇದೆ, ಅವರದ್ದು voluntary certification scheme for medicinal plant produce and Ind GAP ಅವರು ಡೆವಲಪ್ ಮಾಡಿದ್ದಾರೆ. ಪಾರದರ್ಶಕತೆ ಮತ್ತು ಪತ್ತೆ ಹಚ್ಚುವಿಕೆ, accountability and traceability of the product. ಗ್ರಾಹಕನಿಗೆ ಗೊತ್ತಾಗಬೇಕು ಯಾರು ಎಲ್ಲಿ ಏನು ಮಾಡಿದ್ದಾರೆ ಅಂದ್ಕೊಂಡು. ಕಂಪ್ಲೀಟ್ ಟ್ರ್ಯಾಕಿಂಗ್ ಆ್ಯಂಡ್ ಟ್ರೇಸಬಿಲಿಟಿ ಬೇಕು. ಗ್ರಾಹಕನಿಗೆ ಕ್ಯೂ ಆರ್ ಕೋಡಲ್ಲಿ ಅದರ ಚಿತ್ರಣವನ್ನು ತೋರಿಸ್ತೀವಿ. ಆ ಒಂದು ಕ್ಯೂ ಆರ್ ಕೋಡ್ ಸಿಸ್ಟಮ್ಮು ಈಗ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಯಾವ ಯಾವ ಥರದ ವಂಚನೆ ಆಗುತ್ತೆ? ಒಂದು ತಪ್ಪಾಗಿ ಲೇಬಲಿಂಗ್ ಮಾಡುವಂಥದ್ದು, ಮೋಸದ ದಾಖಲಾತಿಯನ್ನು ಕೊಡುವಂಥದ್ದು, ಮಾಲಿನ್ಯ ಆಗಿರುವಂಥದ್ದು, ಗೊತ್ತಾಗದೆ ಮಾಲಿನ್ಯ ಆಗುವ ಸಾಧ್ಯತೆಯೂ ಇದೆ. ಗೊತ್ತಾಗಿ ಮಾಡಿದರೆ ಅದು ದೊಡ್ಡ ತಪ್ಪು, ಗೊತ್ತಾಗದೆ ಆಗೋ ಸಾಧ್ಯತೆ. ಅದಕ್ಕೆ ರಿಸ್ಕ್ ಅಸೆಸ್ಮೆಂಟ್ ಮಾಡಿ ಮಿಟಿಗೇಷನ್ ಮೆಜರ್ಸನ್ನು ನಾವು ತಗೋಬೇಕಾಗುತ್ತೆ. ಬೇಕಾದಷ್ಟು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೂಲ್ಸ್ ಇದೆ, ಅದನ್ನು ಬಳಸಿ ಗ್ರಾಹಕನಿಗೆ ನಮ್ಮ ಕೃಷಿ ಪದಾರ್ಥದ ಬಗ್ಗೆ ಒಂದು ವಿಶ್ವಾಸ ಬರುವುದಕ್ಕೆ ಮಾಡುವುದಕ್ಕೆ ಎಲ್ಲ ಪ್ರಮೇಯವೂ ಇದೆ. ಟ್ರೇಸ್ನೆಟ್ ಸಿಸ್ಟಮ್ ಅಂತ ಇದೆ. This is a software system developed by APEDA. ಕನಿಷ್ಠ ಇಪ್ಪತ್ತೈದು, ಗರಿಷ್ಠ ಇನ್ ಐನೂರು ಫಾರ್ಮರ್ಸನ್ನು ಒಂದು ಕೂಡಿ ಒಂದು ಗ್ರೂಪ್ ಗುಂಪಂತ ಮಾಡಿ ಸರ್ಟಿಫೈ ಮಾಡಿಸ್ಕೋಬಹುದು. ಇಂಟರ್ನಲ್ ಆರ್ಗ್ಯಾನಿಕ್ ಕಂಟ್ರೋಲ್ ಸಿಸ್ಟಮ್ ಅಥವಾ ಇಂಟರ್ನಲ್ ಕ್ವಾಲಿಟಿ ಕಂಟ್ರೋಲ್ ಸಿಸ್ಟಮನ್ನು ನೀವು ಡೆವಲಪ್ ಮಾಡಿ ನೀವೇ ನೂರು ಪರ್ಸೆಂಟು ಇಂಟರ್ನಲ್ ಇನ್ಸ್ಪೆಕ್ಷನ್ ಮಾಡಬೇಕಾಗುತ್ತೆ. ನಾವು ಎಕ್ಸ್ಟರ್ನಲ್ ಇನ್ಸ್ಪೆಕ್ಷನ್ ಮಾಡಿ ಬಂದು ರ್ಯಾಂಡಮ್ ಆಗಿ ಇನ್ಸ್ಪೆಕ್ಟ್ ಮಾಡ್ತೀವಿ. ನಿಮ್ಮ ಕ್ವಾಲಿಟಿ ಕಂಟ್ರೋಲ್ ಸಿಸ್ಟಮ್ ಎಷ್ಟು ಗಟ್ಟಿ ಇದೆ ಅಂತ ನೋಡಿಕೊಂಡು ಅದರ ಮೇಲೆ ಸಂಪೂರ್ಣ ಕೃಷಿ ಚಿತ್ರ ನೋಡಿಕೊಂಡು ಸರ್ಟಿಫಿಕೇಟನ್ನು ಮಾಡುವಂಥದ್ದು. ಎಕ್ಸ್ಪೋರ್ಟ್ ಮಾಡುವಾಗ ನಿಮಗೆ ಟ್ರಾನ್ಸಾಕ್ಷನ್ ಸರ್ಟಿಫಿಕೇಟ್ ಅಂತ ಇಶ್ಯೂ ಮಾಡ್ತೀವಿ. ಯಾರು ಸಪ್ಲೈ ಮಾಡ್ತಾ ಇದ್ದಾರೆ, ಎಲ್ಲಿಗೆ ಸಪ್ಲೈ ಮಾಡ್ತಾ ಇದ್ದಾರೆ, ಯಾರು ಅದನ್ನು ಬಳ ಇದು ಬೈ ಮಾಡ್ತಾ ಇದ್ದಾರೆ, ಏನು ಪ್ರಾಡಕ್ಟು, ಪ್ರಾಡಕ್ಟ್ ಐಡೆಂಟಿಫಿಕೇಷನ್ ನಂಬರು, ಯಾವ ಥರ ಶಿಪ್ಮೆಂಟ್ ಆಗಿದೆ ಅಥವಾ ಟ್ರಾನ್ಸ್ಪೋರ್ಟೇಷನ್ ಆಗಿದೆ, ಅದೆಲ್ಲ ಮಾಹಿತಿಯು ಆ ಟಿ ಸಿಯಲ್ಲಿ ಇರುತ್ತೆ. ನಾಳೆ ಏನಾದರೂ ಸಮಸ್ಯೆ, ಕ್ವಾಲಿಟಿಯ ಸಮಸ್ಯೆ ಬಂತು ಅಂದರೆ ಆ ದಾಖಲಾತಿಯನ್ನು ಹಿಡ್ಕೊಂಡು ನಾವು ಮೂಲ ಹುಡುಕ್ತೀವಿ, ಎಲ್ಲಿ ಏನು ತಪ್ಪಾಗಿರ್ಬೋದು ಅಂತ ನೋಡಿಕೊಂಡು ಅದಕ್ಕೆ ಸರಿಕ್ರಮ ಮತ್ತು ಬರದಂತೆ ಮುನ್ನೆಚ್ಚರಿಕೆಯನ್ನು ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ಮತ್ತು ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಕಂ ಸಂಪೂರ್ಣ ಸಾವಯವಲ್ಲಿ ಸರ್ಟಿಫೈ ಮಾಡಿದ ಜಮೀನ ಮಾಹಿತಿಯನ್ನು ಸ್ಯಾಟಲೈಟ್ ಮುಖಾಂತರ ನಾವು ತಪ್ ತಿಳ್ಕೊಬಹುದು. ಜಿ ಐ ಟ್ಯಾಗುಗಳು ಇದನ್ನು ಹೇಳುವಾಗ ನನಗೆ ಕಯ್ಯಾರ ಕಿಞ್ಞಣ್ಣರೈಯವರ ಒಂದು ಸಾಹಿತ್ಯ ಗಮನಕ್ಕೆ ಬರ್ತದೆ. ಆ ಕಾಲದಲ್ಲಿ ಅವರು ಜಿ ಐ ಟ್ಯಾಗ್ ಮಾಡಿದ್ದಾರೆ. ನಂಜನಗೂಡಿನ ರಸಬಾಳೆ, ತಂದಿಹೆ ಕೊಡಗಿನ ಕಿತ್ತಳೆ, ಬೀದರ್ ಜಿಲ್ಲೆಯ ಸೇಬಿನ ಹಣ್ಣು, Bengaluru ಇನ ಸಿಪ್ಪಿನ ಹಣ್ಣು, ಕೊಳ್ಳೀರಿ ಮಧುಗಿರಿ ದಾಳಿಂಬೆ, ಬೆಳವಳ ಬೆಳಗಿನ ಬಿಸಿ ಹಿಲಿಂಬೆ, ಬೆಳಗಾವಿಯ ಸಪೋಟ, ದೇವನ ಹಳ್ಳಿ ಹಳ್ಳಿಯ ಚಕ್ಕೋತ, ಅಂಜಂ ಅಂಜೀರ್ ತುಮಕೂರು ಹಲಸು, ಧಾರವಾಡದ ಅಪೂಸು, ಮಲೆನಾಡಿನ ಅನನಾಸು. ಇದು ಎಷ್ಟು product already G I tag ಆ ಕಾಲದಲ್ಲಿ ಕೊಟ್ಟಿದ್ದಾರೆ. ಅದನ್ನು ಪುನಃ ನಾವು ಪುನರುಜ್ಜೀವನ ಕೊಡಬೇಕಾಗಿದೆ.
ಹೈಯೆಸ್ಟ್ ಕ್ವಾಲಿಟಿ ಬೇಕು, ಚೀಪೆಸ್ಟ್ ಪ್ರೈಸ್ ಬೇಕು ಅಂತಾನೆ. ಈ ಗ್ರಾಹಕ ಮತ್ತು ಮತ್ತು ರೈತರ ಉತ್ಪಾದಕರ ಮಧ್ಯೆ ಇರುವಂಥ ಒಂದು ಗ್ಯಾಪೇ ಇದನ್ನು ಯಾರೋ ತಿಂತಾ ಇದ್ದಾರೆ. ಇದನ್ನು ಈ ಈ ಒಂದು ಅದನ್ನು ಬ್ರೇಕ್ ಮಾಡಲಿಕ್ಕೋಸ್ಕರವಾಗಿ ಇವತ್ತು ಎಫ್ ಪಿ ಒ ಅಥವಾ ಎಫ್ ಪಿ ಸಿ ಅನ್ನುವಂಥದ್ದು ಅವಶ್ಯಕತೆ ಇದೆ. ಮೋಟಿವೇಟೆಡ್ ಸ್ಟಾಫ್ ಅಥವಾ ಸಿ ಇ ಒ ಏನಿರ್ತಾರೆ ಅವರು ಕಮಿಟ್ಮೆಂಟ್ ಆಗಿರಬೇಕು. ಅವರು ಯಾವಾಗ ಕಮಿಟ್ಮೆಂಟ್ ಆಗಿರಲ್ಲ, ಮತ್ತು ಬೋರ್ಡ್ ಆಫ್ ಡೈರೆಕ್ಟರ್ಸು ಅಥವಾ ನಮ್ಮ ಕಮಿಟಿ ಅವರು ಕೂಡ ಅದರ ಅವರ ಬಿಸ್ನೆಸ್ ಅಂದ್ರೆ ಏನು ಅವರು ಕೂಡ ಕಮಿಟ್ಮೆಂಟ್ ಆದರೆ ಮಾತ್ರ. ಅದ್ರ ಜೊತೆಲಿ ಮೆಂಬರ್ ಪಾರ್ಟಿಸಿಪೇಷನ್, ನಮ್ಮಲ್ಲಿ ಯಾರು ಎಷ್ಟು ಜನ ಮೆಂಬರ್ಸ್ ಆಗಿರ್ತಾರೆ, ಶೇರ್ ಕ್ಯಾಪಿಟಲ್ ಹೋಲ್ಡರ್ ಆಗಿರ್ತಾರೆ, ಅವರೆಲ್ಲರೂ ಭಾಗವಹಿಸಬೇಕು. ಭಾಗವಹಿಸೋದಂದ್ರೆ ಬರೀ ಭಾಗವಹಿಸಿ ಮೀಟಿಂಗ್ ಮಾತ್ರ ಬರೋದಲ್ಲ, ಅವರು ತಮ್ಮ ಔಟ್ಪುಟ್ಟು ಅಥವಾ ಇನ್ಪುಟ್ ಸೇಲ್ಸಲ್ಲಿ ಅದ್ರ ಕೂಡ ಅವರು ಭಾಗವಹಿಸಿಕೊಂಡು ಪಾರ್ಟಿಸಿಪೇಷನ್ ಮಾಡಿದ್ರೆ ಆವಾಗ ಮಾತ್ರ ಎಫ್ ಎಗಳು ಸಕ್ಸಸ್ ಆಗಲಿಕ್ಕೆ ಸಾಧ್ಯತೆ ಇದೆ.